ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನೋಡಿರಿ, ವಿಡಿಯೋ ಸ್ಟಾರ್ಟ್ ಮಾಡಿ ನಾನು ನಾನು ಏನು ಮಾಡಕತ್ತೀನಪ್ಪ ಅಂತಂದ್ರೆ ಚಿತ್ರಾನ್ನ ಮಾಡಕತ್ತೀನಿ ರೀ. ಅದನ್ನೇನು ತೋರ್ಸೀನಿ ರೀ, ಫುಲ್ಲು ವಿಡಿಯೋ ರೆಸಿಪಿ ಏನು ತೋರ್ಸೋಗಲ್ರಿ ನಾನು, ಹಂಗೆ ಮಾಡಾಕತ್ತೀನಲ್ರಿ, ಅದನ್ನು ತೋರ್ಸಕತ್ತೀನಿ. ಎಲ್ಲ ಕಡ್ಲೆ ಪುಡಿ ಮಾಡಿ ಇಟ್ಕೊಂಡಿನಾಗ ಮಾಡೀನಿ, ಪುಡಿ ಖಾಲಿ ಆಗ್ಬಿಟ್ಟಿತ್ತು ರೀ, ಮಾಡೀನಿ. ಈಗ ಸ್ವಲ್ಪ ಇವು ಶೇಂಗಾ ಕಾಳು ಇವನ್ನ ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ತೀನಿ ರೀ. ಉದ್ದಿನ ಬ್ಯಾಳೆ, ಶೇಂಗಾ ಕಾಳು, ಉದ್ದಿನ ಬ್ಯಾಳೆ ಮತ್ತು ಕಡಲೆ ಬ್ಯಾಳೆ, ಜೀರಿಗೆ, ಸಾಸ್ವೆ ಅದ ನೋಡ್ರಿ ಇದ್ರೊಳಗೆ. ಇವನ್ನ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡಿ ತಕ್ಕೊಂಬಿಡ್ತೀನಿ ರೀ. ಇವನ್ನ ತಕ್ಕಂದು ಅನ್ನನೂ ರೆಡಿ ಮಾಡಿ ಇಟ್ಟೀನಿ ರೀ, ಆಗಲೇ ಮಾಡೀನಿ. ಅವರೆಲ್ಲ ಸಾಲಿಗೆ ಹೋದ್ರೆ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ ರೀ. ಇಲ್ಲಿ ಈಚೆ ಕಡೆ ಏನಪ್ಪ ಅಂತಂದ್ರೆ ಬದ್ನಿಕಾಯಿ ಸ್ವಲ್ಪ ಎಣ್ಣೆ ಫ್ರೈ ಮಾಡಿ ಇಟ್ಟೀನಿ ರೀ ಅವನ್ನ. ಹೆಚ್ಚಾಗಿ ಕಾಣಕತ್ತಿದ್ದೇವ್ರಿ. ಕೈ ಹೆಚ್ಚಿಟ್ಕೊಂಡಿದ್ನಲ್ಲ ಅವನ್ನ ಹಾಕ್ತೀನಿ ನೋಡ್ರಿ. ಹಣ್ಣು ತೊಗೊಂಡಿಲ್ರಿ ನಾನು, ಕಾಯಿ ತೊಗೊಂಡಿನಿ, ಟಮಾಟಿ ಕಾಯಿ ತೊಗೊಂಡಿನಿ. ಕಾಯಿ ಹಾಕಿ ಮಾಡ್ರಿ, ಮಸ್ತ್ ಆಗತ್ತೆ ರೀ ಚಿತ್ರಾನ್ನ. ಅನ್ವೇರ್ ಟೈಮ್ ಹಣ್ಣು ಕಾಯಿ ಇಲ್ಲಪ್ಪ ಅಂದ್ರೆ ಹಣ್ಣು ಹಾಕ್ಬೋದು ರೀ, ಆದ್ರೆ ಹಣ್ಣು ಇದ್ದಾಗ ಇದು ಕಾಯಿ ಇದ್ದಾಗ ಹಾಕ್ಬೇಕು ನೋಡ್ರಿ. ಕಾಯಿ ಸ್ವಲ್ಪ ಕಾಯಿ ಇದ್ರ ಮ್ಯಾಗ ಇರ್ಬೇಕು ರೀ, ಮಸ್ತ್ ಆಗತ್ತೆ ರೀ ಚಿತ್ರಾನ್ನ. ಇದು ಚ ಅನ್ನ ತುರಿಯಿದ್ರಿ ಇದು ಚಮಚ, ಅದನ್ನು ತೊಗೊಂಡಿನಿ. ಅದು ಸ್ವಲ್ಪ ಸಣ್ಣದಾಗತ್ತಲ್ರಿ, ಕೈ ಜಳ ಬಡಿತೈತ್ರಿ, ಅದು ಕಲ್ಸಕ್ಕೆ ಏನಾಗಲ್ಲ ನನಗೆ. ಈಗ ಈಗ ಟಮಾಟಿ ಕಾಯಿ ಇತ್ತಲ್ರಿ, ಅದನ್ನ ಅದು ಹಾಕಿ ನೋಡಿ. ಚೆನ್ನಾಗಿ ಕೈ ಆಡಿಸ್ತೀನಿ ರೀ ಇದನ್ನು. ಇದೇನಪ್ಪ ಚಿತ್ರಾನ್ನ ಮಾಡೋದು ಎಲ್ಲರೂ ತೋರಿಸ್ತಾರೆ, ಇವರು ತೋ ಇವರು ಇದನ್ನ ತೋರಿಸ್ತಾರಲ್ಲ ಅನ್ಬೇಡ್ರಿ. ಇವತ್ತು ನಾನು ಅಡ್ಗೆ ಏನು ಮಾಡಾಕತ್ತೀನಿ ಅನ್ನೋದಷ್ಟ ನಾ ತೋರ್ಸೋದು ನೋಡ್ರಿ.
ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ ಹಾಕೀನಿ ರೀ, ಸ್ವಲ್ಪ ಉಪ್ಪು ಹಾಕಿ ನೋಡ್ರಿ. ಈಗ ಚೆನ್ನಾಗಿ ಕೈ ಆಡಿಸ್ತೀನಿ. ಈಗ ನಿಂಬೆಹಣ್ಣು ತೊಗೊಂಡೀನಿ ರೀ. ನಿಂಬೆಹಣ್ಣು ಹಿಂಡ್ತು ನೋಡ್ರಿ. ನಾನು ಸ್ವಲ್ಪ ಭಾಳ ಮಾಡಕತ್ತೀನಿ ರೀ. ನಾನು ಎರಡು ನಿಂಬೆಹಣ್ಣು ತೊಗೊಂಡೀನಿ ನೋಡ್ರಿ. ಈ ಥರ ಚಮಚದೊಳಗೆ ಹಿಂಡ್ಬಿಟ್ನಪ್ಪ ಅಂತಂದ್ರೆ ಬೀಜ ಬರಂಗಿಲ್ಲ ರೀ. ಇಲ್ಲಿ ಕನ್ನ ಇಲ್ಲಪ್ಪ ಅಂತಂದ್ರೆ ಬೀಜ ಒಂದೊಂದು ಒಂದೊಂದು ಅಂಡ ಸಿಗುತ್ತಲ್ರಿ, ಭಾಳ ಇಸ್ಸ ಇಸ್ಸಾಗತ್ತೆ ರೀ ಅದು. ಗ್ಯಾಸು ಸಣ್ಣ ಇಟ್ಟೀನಿ ರೀ, ಜೋರಿಲ್ಲ ಗ್ಯಾಸು. ಈಗ ನೋಡ್ರಿ, ಅಷ್ಟು ಹಿಂಡಿನಿ, ಬೀಜ ಈ ಥರ ಬಂದ ನೋಡ್ರಿ. ಇದನ್ನ ಈಗ ಕೈ ಆಡಿಸ್ತೀನಿ ಚೆನ್ನಾಗಿ. ನಾನು ಉಳ್ಳಾಗಡ್ಡೆ ಅವು ಫುಲ್ ಮೆತ್ತಗಾಗತನ ಬಿಟ್ಟಿಲ್ಲ ರೀ ನಾನು. ಈಗ ಅನ್ನ ಹಾಕ್ತೇನೆ ನೋಡ್ರಿ ಅದಕ್ಕೆ. ಮುಂಜಾನೆ ಮಾಡಿ ಇಟ್ಕೊಂಡಿನಂತ ಅನ್ನ, ಬಿಸಿ ಅನ್ನ ರೀ ಇದು. ನಾವು ಬಿಸಿ ಅನ್ನರ ಹಾಕ್ಯಬೋದ್ರಿ, ರಾತ್ರಿ ಉಳಿದಿರ್ತಲ್ಲ ಅನ್ನಾರ ಹಾಕ್ಯಬೋದ್ರಿ. ನಿನ್ನೆ ಅನ್ನ ನಮ್ದು ಖಾಲಿ ಆಗಿತ್ತು ರೀ, ಬಿಸಿ ಅನ್ನ ಮಾಡೀನಿ ನೋಡ್ರಿ ನಾನು. ಕೈ ಸುಡ್ತೈತ್ರಿ, ಬೊಗಣಿ ಹಿಡ್ಕೊಂಡಿನಲ್ಲ. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಪೂಜಾ ಜಳಕ ಎಲ್ಲ ಆಗೈತೆ ನೋಡ್ರಿ ಆಗಲೇ. ಈಗ ಇದನ್ನ ಕಲಸ್ತೀನಿ ರೀ. ಕಲಸಿದ ಮೇಲೆ ಹೊಳ್ಳಿ ನಿಮ್ಗೆ ಸಿಗ್ತೇನೆ ರೀ. ಈಗ ನೋಡ್ರಿ, ಅನ್ನ ಅಷ್ಟು ಕಲಸೀನಿ. ಇವನ್ನೇನು ಕರ್ದು ಇಟ್ಕೊಂಡಿದ್ನಲ್ಲ ಇವನ್ ಇವ ಹಾಕ್ ನೋಡ್ರಿ. ಈಗ ಸರಿಯಾಗಿ ಹುಳಿಗೆಲ್ಲ ಅನ್ನ ಕಲ್ತು ಬಿಟ್ಟೈತ್ರಿ ಅದು.
ಅನ್ನಂತರೂ ಸೂಪರ್ ಆಗೈತೆ ನೋಡ್ರಿ ಚಿತ್ರಾನ್ನ. ಬಿಸಿ ಬಿಸಿ ಚಿತ್ರಾನ್ನ ಊಟ ಮಾಡಕ್ಕೆ ನಮ್ಮ ಮನೆಗೆ ಎಲ್ಲರೂ ಬರ್ರಿ ಫ್ರೆಂಡ್ಸ. ಈಗ ಕೊತ್ತಂಬರಿ ಹಾಕಿ ನೋಡ್ರಿ ನಾನು. ಮುಂಜಾನೆ ಕೊತ್ತಂಬರಿ ಬಂದಿತ್ತು, ಇದು ಏನು ರೀ ತಪ್ಪಲು ಪಲ್ಯ ಮಾರಕ್ಕೆ ಬಂದಿತ್ತು ರೀ ಇಲ್ಲೇ. ಪುಂಡಿ ಪಲ್ಯ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ ರೀ. ಪುಂಡಿ ಪಲ್ಯ ನಾಳೆ ಮಾಡ್ತೇನೆ ರೀ, ಇವತ್ತು ರೊಟ್ಟಿ ಮಾಡಾಗಲ್ಲ ರೀ ನಾವು ಶುಕ್ರವಾರ. ಅದಕ್ಕೆ ನಾಳೆ ಮಾಡ್ತೀನಿ ನೋಡಿರಿ ಪುಂಡಿ ಪಲ್ಯ, ಬಿಸಿ ರೊಟ್ಟಿ ನಾಳೆ ಮಾಡ್ತೀನಿ ರೀ. ನೋಡಿರಿ ಎಣ್ಣೆಲಿ ಜಾಸ್ತಿ ಆಗೈತೆ ರೀ. ಮಸ್ತ್ ಚಿತ್ರಾನ್ನ ರೆಡಿ ಆತ್ರಿ ನಮ್ದು. ಈಗ ಗ್ಯಾಸ ಬಂದ್ ಮಾಡೇ ಬಿಡಣ್ರಿ. ನಾ ಗ್ಯಾಸ್ ಇಟ್ಟಿದ್ದೀನಿ ರೀ ಇಷ್ಟೊತ್ತಿನ ತನಕ. ಈಗ ಗ್ಯಾಸ ಬಂದ್ ಮಾಡಣ್ರಿ. ಬಂದ್ ಮಾಡಿ ನೋಡಿರಿ. ಈಗ ಅನ್ನದ ಮ್ಯಾಗ ಪ್ಲೇಟ್ ಮುಚ್ಚಿಬಿಡಣ್ರಿ. ಬದ್ನಿಕಾಯಿ ಈ ಥರ ಎಣ್ಣೆಗ ಕಾಣತ್ತೇನಲ್ರಿ, ಈ ಥರ ಎಣ್ಣೆಗ ಫ್ರೈ ಮಾಡೀನಿ ರೀ ಇವನ್ನ ಬದ್ನಿಕಾಯಿನ. ತಡ್ರಿ, ಹಾಂ, ಈ ಥರ ಫ್ರೈ ಮಾಡೀನಿ ರೀ ಎಣ್ಣೆಗ. ಇವನ್ನ ಐತಲ್ರಿ ಅಷ್ಟು ಸಿಪ್ಪೆ ಸುಲಿದು ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟಮಾಟಿ, ಸ್ವಲ್ಪ ಉಪ್ಪು ಖಾರ ಎಲ್ಲ ಅಷ್ಟು ಕಲಸ್ ನೋಡ್ರಿ. ಇದಕ್ಕೆ ಇದಕ್ಕೆ ಕಲಸಿ ರೊಟ್ಟ್ಯಾಕಾಗತ್ತೆ ರೀ ಇದು. ಈಗ ಸುಲಿತೀನಿ ರೀ, ಅಷ್ಟು ಸುಲಿದು ಎಲ್ಲ ಕಲಿಸ್ಬಿಡ್ತೀನಿ ನೋಡ್ರಿ. ಇನ್ನು ಬಟ್ಟೆ ಅದಾವ್ರಿ, ಸ್ನಾನ ಎಲ್ಲ ಆಗೈತಿ, ಬಟ್ಟೆ ತೊಳ್ದು ಹಾಕ್ಬೇಕು. ಈಗ ಅಷ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಮುಂದಿನ ಕೆಲಸ ನೋಡೋದ್ರಿ. ಕಡಲೆ ಪುಡಿ ಮಾಡೀನಿ ಅಂತ ಹೇಳಿದ್ನಲ್ರಿ, ಇಲ್ಲಿ ಐತೆ ನೋಡ್ರಿ ಕಡಲೆ ಪುಡಿ ಮಾಡೀನಿ ರೀ. ತಡ್ರಿ ಒಂದು ಸ್ಪೂನ್ ಹಿಡ್ದು ಅದ್ರೊಳಗೆ. ಅಂದಕ್ಕೆ ರೊಟ್ಟ್ಯಾಕ ಸಾಂಬಾರು, ಅನ್ನ ಸಾಂಬಾರು, ಸ್ವಲ್ಪ ಕಡಲೆ ಪುಡಿ ಹಾಕ್ಯಂದು ಊಟ ಮಾಡಿಬಿಟ್ರೆ ಐತಲ್ರಿ ಫ್ರೆಂಡ್ಸ, ಸೂಪರಾಗಿರುತ್ತೆ ರೀ. ಸಾ ಸಂಜಿಗೆ ಸಾಂಬಾರು ಮಾಡ್ತೀನಿ ರೀ. ಅನ್ನ ಐತ್ರಿ, ಇನ್ನು ಅನ್ನ ಇಷ್ಟಕ್ಕೊಂದು ಮಾಡೀನಿ ರೀ, ಚಿತ್ರಾನ್ನ ಇಷ್ಟು ಮಾಡೀನಿ ನೋಡ್ರಿ. ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ ಈಗ.
ಚಂದ್ರ ಪಲ್ಯ. ಹ್ಞೂ ಕಡ್ಲೆ ಪುರಿ ಮಾಡಿದ್ದೀನಿ. ಹಾಂ ಹಾಂ ಮಾತಾಡೋವಲ್ಲ.
ಮಾತಿಲ್ಲ, ಕತೆ ಇಲ್ಲ, ಊಟ ಮಾಡಂಬರ್ರಿ ಫ್ರೆಂಡ್ಸ. ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ? ಊಟ ಮಾಡಂಬರ್ರಿ ಫ್ರೆಂಡ್ಸ್ ಎಲ್ಲರೂ. ಎದಕ್ಕೆ ಮಾತಾಡುವಲ್ಲಿ? ಹಾಂ, ನಿನ್ನೇನು ಅನ್ನ ಬೇದ್ನಲ್ಲ, ಸಟ್ಕಂದು ಏನು ಮಗನ?
ಹ್ಞೂ, ಸೆಟ್ಗಂದಿ.
ಸಟ್ಕ ಬೇಡ, ಸಂಜೆ ಮುಂದೆ ಏನೋ ತಿನ್ನಕ್ಕೆ ಕೊಡಿಸ್ತೀನಿ, ಕರ್ಕೊಂಡೋಗಿ. ಊಟ ಮಾಡುವ ಈಗ. ಹಾಂ, ಉಣ್ಣೋಗು.